ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವರಾಗಿದ್ದೇವೆ. ಇದು Jesus Bread of Life Ministry Mangaluru ಪಟ್ಟಣದಿಂದ ಪ್ರಿಯ ನಿಮ್ಮನ್ನು ಸ್ವಾಗತಿಸುವರಾಗಿದ್ದೇವೆ. ದಯವಿಟ್ಟು ನಮ್ಮ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಪೇಜ್ ಲೈಕ್ ಮಾಡಿ ಮತ್ತು ಇಲ್ಲಿ ಶೇರ್ ಮಾಡಿ. ಇದರಿಂದ ನೀವು ದೇವರ ಕೆಲಸಕ್ಕೆ ಕೈ ಕೊಡುತ್ತೀರಾ. ಅಷ್ಟೇ ಅಲ್ಲ, ಇಲ್ಲಿ ಪ್ರತಿ ಭಾನುವಾರ ಬೆಳಿಗ್ಗೆ ಒಂಬತ್ತುವರೆಗೆ ಕನ್ನಡ, ಇಂಗ್ಲೀಷ್, ಹಿಂದಿ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಸುಮುಖದಲ್ಲಿ ನಾವು ವಾಕ್ಯಗಳನ್ನು ಕಲಿಸುತ್ತೇವೆ. ಕನ್ನಡನೇ ಬೇರೆ, ಇಂಗ್ಲೀಷೇ ಬೇರೆ, ಹಿಂದಿಯೇ ಬೇರೆ. ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇವೆ. ಬನ್ನಿರಿ, ವಚನಗಳಲ್ಲಿ ಬೆಳೆಯಿರಿ, ದೇವರ ಪ್ರಸನ್ನತೆಯಲ್ಲಿ ಬಲ ಹೊಂದಿ ಮತ್ತು ಯೇಸು ದೇವರು ಬರುವ ಸಮಯ ಹತ್ತಿರವಾಗಿರುವಾಗ, ಆ ಒಯ್ಯಲ್ಪಡುವ ಸಮಯವು ಹತ್ತಿರವಾಗಿರುವಾಗ ನಾವು ನಮ್ಮನ್ನೇ ಸಿದ್ಧಪಡಿಸುವ. ನಾನಿವತ್ತು ನಿಮಗೆ ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ಶತಮಾನ ನಾವು ಎದುರು ನೋಡುತ್ತಿರುವಾಗ ನನ್ನ ಮತ್ತು ನಿಮ್ಮ ಪ್ರಾರ್ಥನೆ ಒಂದೇ ಆಗದ ಇರಲಿ. ಯೇಸು ದೇವರೇ, ಬೇಗ ಬನ್ನಿ, ನಮ್ಮನ್ನು ಹೊಯ್ಯಿರಿ. ಆ ಹೊಯ್ಯಲ್ಪಡುವುದಲ್ಲಿ ನಾವು ಕೂಡ ಭಾಗಿಗಳಾಗಬೇಕು ಎಂದು ಪ್ರಾರ್ಥಿಸುವ ಮತ್ತು ಎದುರು ನೋಡುವ. ಪ್ರಿಯರೇ, ನಾವು ನಿಮಗೆ ಉತ್ತೇಜನ ಕೊಡಲು ಆಸೆ ಪಡುತ್ತೇವೆ. ಇವತ್ತು ನಾನು ಕಳ್ಳನು ಕದಿಯಲು ಬರುತ್ತಾನೆಂಬ ವಿಚಾರವಾಗಿ ಕಲಿಸಲು ಆಸೆ ಪಡುತ್ತೇನೆ. ಅದರ ಮೊದಲು ನಿಮ್ಮನ್ನು ಉತ್ತೇಜಿಸಲು ಆಸೆ ಪಡುತ್ತೇನೆ. ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಎಲ್ಲರೊಂದು ಆಸೆ, ನಾವು ಸಮೃದ್ಧಿಯಾಗಬೇಕು, ಬೆಳೆಯಬೇಕು, ಸಂತೋಷದಿಂದ ಬಾಳಬೇಕು. ಇದು ಪ್ರತಿ ಮಾನವನ ಆಸೆಯಾಗಿದೆ. ಇಲ್ಲಿ ನೋಡಿ, ನಾವು ನಾನು ನಿಮಗೊಂದು ಉದಾಹರಣೆ ಕೊಡುತ್ತೇನೆ. ಉದಾಹರಣೆ ಅಲ್ಲ, ಇದಾದ ಘಟನೆ. ಮಾರ್ಕ ಎಂಟು ಎರಡನೇ ವಚನ, ಜನಸಮೂಹವನ್ನು ನಾನು ಕನಿಕರಿಸುತ್ತೇನೆ, ಯಾಕೆಂದರೆ ಮೂರು ದಿನಗಳಿಂದ ಇವರು ನನ್ನೊಂದಿಗಿದ್ದಾರೆ ಮತ್ತು ಅವರಿಗೆ ಊಟಕ್ಕೇನೂ ಇಲ್ಲ. ಪ್ರಿಯರೇ, ನಾವಿಲ್ಲಿ ನೋಡುತ್ತೇವೆ, ಜನರು ಮೂರು ದಿವಸ ಯೇಸು ದೇವರ ಸನ್ನಿಧಾನದಲ್ಲಿ ಕೂತ್ಕೊಂಡು ವಾಕ್ಯಗಳನ್ನು ಕೇಳೋದು, ಊಟ ಇಲ್ಲ, ನೀರಿಲ್ಲ. ಇದನ್ನು ನೋಡಿ ಯೇಸು ದೇವರು ಬಹಳ ಕನಿಕರ ಪಡುತ್ತಾರೆ. ಅವರ ಶಾರೀರ ಅಗತ್ಯಗಳನ್ನು ನೋಡುತ್ತಾರೆ. ನಾವಿಲ್ಲಿ ಈಗ ಆತ್ಮಿಕ ಅಗತ್ಯಗಳನ್ನು ಕೂಡ ನೋಡಬಹುದು. ಪ್ರಿಯರೇ, ನಾವು ಎಷ್ಟು ಸಮಯ ಈ ವಚನಗಳಲ್ಲಿ ಕಲಿಯು ಕಲಿಯುತ್ತೇವೆ ಕಲಿಯುತ್ತೇವೆ ಬೆಳೆಯುತ್ತೇವೆ. ಯೇಸು ದೇವರ ಕನಿಕರದಲ್ಲಿ ದುಡಿದುಕೊಟ್ಟ ರಕ್ಷಣೆಯಲ್ಲಿ ಇನ್ನೂ ಇನ್ನೂ ಹೆಚ್ಚಾಗಿ ನಾವು ಆಶೀರ್ವಾದವನ್ನು ಹೊಂದಬಹುದು. ಆದ ಕಾರಣ ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕನೇ ವರ್ಷದಲ್ಲಿ ಆದಷ್ಟು ಸಮಯ ನಾವು ವಾಕ್ಯಗಳಲ್ಲಿ, ದೇವರಲ್ಲಿ, ಆರಾಧನೆಯಲ್ಲಿ, ನಾವು ಸಭೆ ಸೇವೆಯಲ್ಲಿ, ಸುವಾರ್ತೆಯನ್ನು ಸಾರುವುದರಲ್ಲಿ ಭಾಗವಹಿಸಿ ನಮ್ಮ ಜೀವನ, ಎದುರು ಬರುವ ಜೀವನ, ಸಂತೋಷದ ಜೀವನ, ಅದು ಪರಲೋಕದ ಜೀವನ ಎದುರು ನೋಡುವ. ಎರಡನೇ ಘಟನೆ ನಾನು ನಿಮಗೆ ಕೊಂಡೋಗಲು ಆಸೆ ಪಡುತ್ತೇನೆ. ಮಾರ್ಕ ಒಂದನೇ ಅಧ್ಯಾಯ, ಅಲ್ಲಿ ನಾವು ನೋಡ್ತೇವೆ, ಯೇಸು ದೇವರು ಒಬ್ಬ ಕುಷ್ಠರೋಗಿಯನ್ನು ಗುಣಪಡಿಸುತ್ತಾರೆ. ಒಂದು ಒಂದನೇ ಅಧ್ಯಾಯ ನಲವತ್ನಾಲ್ಕು ನಲವತ್ತೈದು. ಒಂದು ಕುಷ್ಠರೋಗಿಯನ್ನು ಗುಣಪಡಿಸಿದಾಗ ಯೇಸು ದೇವರು ಅವನಿಗೆ ಹೇಳ್ತಾರೆ, ನೋಡು, ಇದು ಯಾರಿಗೂ ಹೇಳಬೇಡ, ನೀನು ಹೋಗಿ ನಿನ್ನ ಯಾಜಕನಿಗೆ ತೋರಿಸು. ಆದರೆ ಈ ಕುಷ್ಠರೋಗಿ ಸಂತೋಷವನ್ನು ಬಚ್ಚಿಡಲು ಅಸಾಧ್ಯವಾಗಿ ಯೇಸು ದೇವರ ವಿಚಾರವಾಗಿ ಅವನನ್ನು ಗುಣಪಡಿಸಿದರೆಂದು ಎಲ್ಲ ಕಡೆ ಭಯಂಕರವಾಗಿ ಸಾರುತ್ತಾನೆ. ಆಗ ಯೇಸು ದೇವರಿಗೆ ಆ ಊರಿನ ಒಳ ಹೋಗಿ ಬೋಧಿಸಲು ಕಷ್ಟವಾಗುತ್ತದೆ. ಆದ ಕಾರಣ ಯೇಸು ದೇವರು ಬೆಟ್ಟ ಹತ್ತಿ ಹೋಗುತ್ತಾರೆ. ಆದರೆ ಅಲ್ಲಿ ಕೂಡ ದೇವರು ಅವರು ಅವರಿಗೆ ಜನ ಹುಡುಕಿಕೊಂಡು ಬರುತ್ತಾರೆ. ಆರೋಗ್ಯ ಬೇಕೆಂದರೆ ಹುಡುಕಿಕೊಂಡು ಯೇಸು ದೇವರನ್ನು ಹುಡುಕಿಕೊಂಡು ಆ ಜಾಗಕ್ಕೆ ಬರುತ್ತಾರೆ. ಪ್ರಿಯರೇ, ನಾನಿಲ್ಲಿ ಹೇಳಲು ಆಸೆ ಪಡುತ್ತೇನೆ, ಈ ನಾವು ಅಂತ್ಯಕಾಲದಲ್ಲಿ ನೋಡ್ತಿದ್ದೇವೆ, ಅನೇಕ ಘಟನೆಗಳು ಆಗುತ್ತಾ ಇವೆ. ದೇವರ ಈ ವಚನ ಏನುಂಟು ಅದು ನೆರವೇರೇ ನೆರವೇರುತ್ತದೆ. ದೇವರು ನಮ್ಮಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಆರಂಭ ಮಾಡಿದ್ದಾರೆ. ನಾವು ಬಲವಾಗಿ ಯೇಸು ದೇವರಲ್ಲಿ ನೆಲೆದುಕೊಳ್ಳುವ ನಾವು ಅನಿಶ್ಚಯ ಆ ಕೆಲಸವನ್ನು ನಿಶ್ಚಯವಾಗಿ ದೇವರೇ ಮಾಡ್ತೀವಿ. ಇಲ್ಲಿ ನಾವು ನೋಡ್ತೇವೆ, ಯೇಸು ದೇವರು ಈ ಪ್ರಪಂಚಕ್ಕೆ ಸುವಾರ್ತೆಯನ್ನು ಸಾರಲು, ನಮಗೆ ರಕ್ಷಣೆ ಕೊಡಲು ಬಂದಾಗ ಈ ಅವರು ಒಂದು ಬೆಟ್ಟಕ್ಕೆ ಹತ್ತಿ ಕೂತುಕೊಂಡರು, ಅಲ್ಲಿ ಕೂಡ ಜನಸಮೂಹ ಓಡಿ ಬರುತ್ತದೆ. ಅಂತ್ಯಕಾಲದಲ್ಲಿ ನಿಶ್ಚಯವಾಗಿ ಅನೇಕ ಜನಸಮೂಹ ಯೇಸು ದೇವರನ್ನು ಹುಡುಕಿ ಬರುವರೆಂದು ನಮ್ಮ ಪ್ರಾರ್ಥನೆ ಮತ್ತು ನಮ್ಮ ಆಸೆಯಾಗಿದೆ. ಬನ್ನಿ ಪ್ರಿಯರೇ, ಈಗ ನಾವು ಈ ಇವತ್ತಿನ ಟಾಪಿಕ್ಕಿಗೆ ಮುಂದೆ ಹೋಗುವ. ನನ್ನ ಟಾಪಿಕ್ ಆಗಿದೆ, ಕಳ್ಳನು ನಾಶ ಮಾಡಲಿಕ್ಕೆ ಬರ್ತಾನೆ, ಆ ಕದೀಲಿಕ್ಕೆ ಬರ್ತಾನೆ. ನಾವು ಹೋಗುವ ಕೀರ್ತನೆ ಮೂವತ್ತ ಏಳನೇ ಅಧ್ಯಾಯಕ್ಕೆ ನಾವು ಹೋಗುವ. ಕೀರ್ತನೆ ಮೂವತ್ತ ಏಳು, ಹಾಲೆಲೂಯ. ಕೀರ್ತನೆ ಮೂವತ್ತ ಏಳಕ್ಕೆ ಹೋಗುವ. ಅಲ್ಲಿ ಮೂವತ್ತೇಳರಲ್ಲಿ ಮೂವತ್ತೆರಡನೇ ವಚನ ಹೀಗೆ ಅನ್ನುತ್ತದೆ, ದುಷ್ಟನು ನೀತಿವಂತನಿಗಾಗಿ ಹೊಂಚು ಹಾಕುತ್ತಾನೆ, ಅವನನ್ನು ಕೊಲ್ಲಲು ಹುಡುಕುತ್ತಾನೆ. ಇಲ್ಲಿ ನೀತಿವಂತನು ಯಾರು? ನಮಗೆ ಗೊತ್ತುಂಟು, ಪ್ರಪಂಚದಲ್ಲಿ ನೀತಿವಂತನೆಂಬುದು ಇಲ್ಲವೇ ಇಲ್ಲ. ಆದರೆ ಯೇಸು ದೇವರನ್ನು ನನ್ನ ಒಡೆಯ, ನನ್ನ ರಕ್ಷಕ, ನಾನೊಂದು ಪಾಪಿ, ಆತನ ಪರಿಶುದ್ಧ ರಕ್ತದಲ್ಲಿ ನಾನು ರಕ್ಷಣೆಯನ್ನು ಹೊಂದಲು ಆಸೆ ಪಡ್ತೇನೆ, ಕ್ಷಮೆ ಬಿಡುತ್ತೇನೆ, ಯೇಸು ದೇವರಲ್ಲಿ ಬಾಳುತ್ತೇನೆ ಎಂದು ಅವರನ್ನು ಸ್ವೀಕರಿಸುತ್ತಾರೋ ಅವರ ನೀತಿತನ ಅಲ್ಲ, ಆದರೆ ಯೇಸು ದೇವರ ನೀತಿತನ ಅವರಿಗೆ ಸಿಕ್ಕುತ್ತದೆ. ಮತ್ತು ಪರಲೋಕದಲ್ಲಿ ನಾವು ನೀತಿವಂತರಾಗಿ ಪ್ರಪಂಚದಲ್ಲಿ ದೇವರ ಮುಂದೆ ನೀತಿವಂತರಾಗಿ ಕಾಣಲ್ಪಡುತ್ತೇವೆ ಪ್ರಿಯರೇ. ಆದರೆ ಇಲ್ಲಿ ನಾವು ನೋಡ್ತೇವೆ, ನೀತಿವಂತನಿಗೆ ಹೊಂಚು ಹಾಕುತ್ತಾನೆ ಯಾರು? ದುಷ್ಟನು. ಯಾಕಂದರೆ ಈ ನೀತಿವಂತನು ದೇವರ ರಾಜ್ಯಕ್ಕೆ ಸೇರಿದ್ದಾನೆ. ಹೇಗಾದರೂ ಅವನನ್ನು ಕೊಂದು ಹಾಕಬೇಕು, ನಾಶ ಮಾಡಬೇಕು ಎಂಬುದೇ ದುಷ್ಟನ ಆಸೆ. ನಾವು ಇಲ್ಲಿ ನೋಡ್ತೇವೆ ಕೀರ್ತನೆ ಹತ್ತು, ಅಲ್ಲಿ ನಾವು ನೋಡುವ ಕೀರ್ತನೆ ಹತ್ತು ಒಂಬತ್ತು, ಕೀರ್ತನೆ ಹತ್ತನೇ ಅಧ್ಯಾಯ ನಾವಲ್ಲಿ ನೋಡುವ ಎಂಟು ಒಂಬತ್ತು ಹತ್ತನೇ ವಚನ. ಹಾಲೆಲೂಯ. ಅವನು ಹೊಂಚು ಹಾಕುವ ಗ್ರಾಮಗಳ ಸ್ಥಳದಲ್ಲಿ ಕೂತುಕೊಂಡು ಗುಪ್ತರಾದ ಸ್ಥಳಗಳಲ್ಲಿ ನಿರಾಪರಾಧಿಯನ್ನು ಕೊಲ್ಲುತ್ತಾನೆ. ಒಂದು ಗುಪ್ತರಾಗಿ ಹಂಚಾಕುತ್ತಾನೆ, ಎಲ್ಲಿಯಾದರೂ ಅಡ್ಡ ಕಾ ಅಡ್ಡ ರೋಡಲ್ಲಿ ಎಲ್ಲಿಯಾದರೂ ಕೂತ್ಕೊಂಡು ಹೇಗೆ ನೀತಿವಂತನನ್ನು ಹೊಂಚಾಕೋದು ಆಗಿರಬಹುದು, ಸ್ನೇಹಿತರ ಮುಖಾಂತರ ಆಗಿರಬಹುದು, ಈ ವಾಟ್ಸಪ್ ಸಾರಿ ಈ ಮೊಬೈಲ್ ಮುಖಾಂತರ, ಬೇರೆ ಬೇರೆ ಕ ಹಣದ ಆಸೆ, ಲೋಕದ ಆಸೆ, ಯಾರ ಒಂದು ಆಸ್ತಿ ನೋಡಿ ಓ ನನಗೆ ಕೂಡ ಇದ್ದರೆ ಎಷ್ಟೋ ಒಳ್ಳೆ, ಈ ಅನೇಕ ದುರಾಸೆಗಳಿಂದ ಹೇಗಾದರೂ ಸೈತಾನ ಮೋಸ ಮಾಡಲಿಕ್ಕೆ ಏನಾದರೂ ಮಾಡಿ ಅವನನ್ನು ಹೊಂಚು ಹಾಕಲು ಎಳೆಯಲು ಆಸೆ ಪಡುತ್ತಾನೆ, ಪ್ರಯತ್ನ ಆಸೆ ಪಡುತ್ತಾನೆ ಮತ್ತು ಪ್ರಯತ್ನ ಪಡುತ್ತಾನೆ. ಅವನು ಹೀಗೆ ಹೇಳ್ತಾನೆ, ಎಂಟು ಒಂಬತ್ತನೇ ವಚನ, ಗವಿಯಲ್ಲಿರುವ ಸಿಂಹದ ಹಾಗೆ ಮರೆಯಲ್ಲಿ ಮರೆಯಲ್ಲಿ ಹೊಂಚಾಕುತ್ತಾನೆ. ಒಂದು ಸಿಂಹದ ಹಾಗೆ ಗವಿಯಲ್ಲಿ ಅವನು ಹೊಂಚಾಕುತ್ತಾನೆ. ಬಡವನನ್ನು ಹಿಡಿಯುವುದಕ್ಕೆ ಹೊಂಚಾಕುತ್ತಾನೆ, ಬಡವನನ್ನು ತನ್ನ ಬಲೆಯಲ್ಲಿ ಎಳೆದು ಹಿಡಿಯುತ್ತಾನೆ. ಇಲ್ಲಿಗ ಬಡತ ಬಡವನು ಯಾರು? ಯೇಸು ಕ್ರಿಸ್ತನಲ್ಲಿ ಇರುವನು ನೀತಿವಂತನಾಗಿರುವಾಗ ಬಡವನು ಯಾರು? ನಾವು ಯೇಸು ಕ್ರಿಸ್ತನಲ್ಲಿ ಇದ್ದು ನಾವು ಯೇಸು ಕ್ರಿಸ್ತನಲ್ಲಿ ಇದ್ದು ಯಾವಾಗ ನಾವು ಈ ಪ್ರಪಂಚದ ಜನರಾಗಿ ಬಾಳುತ್ತೇವೆ, ಲೋಕದ ಆಸೆಗಳಿಗೆ ನಾವು ನಮ್ಮ ಜೀವನವನ್ನು ತೆರೆಯುತ್ತೇವೆ, ಆಗ ನಮ್ಮಲ್ಲಿ, ನಮ್ಮ ಶರೀರದಲ್ಲಿ, ಆತ್ಮದಲ್ಲಿ ಅಲ್ಲ, ಪ್ರಾಣದಲ್ಲಿ, ಶರೀರದಲ್ಲಿ ಈ ಬಡತನವು ಬೆಳೆಯುತ್ತದೆ. ಈ ಬಡತನ ಬೆಳೆದಾಗ ಬಹಳ ಸುಲಭವಾಗಿ ನಮ್ಮಲ್ಲಿ ಪ್ರಾರ್ಥನೆ ಇಲ್ಲ, ದೇವರ ವಾಕ್ಯಗಳನ್ನು ಓದುವುದಿಲ್ಲ, ಸಭೆಗೆ ಹೋಗುವುದಿಲ್ಲ. ಇಂತಹ ಸಮಯದಲ್ಲಿ ನಾವು ಬಹಳ ಸುಲಭವಾಗಿ ಈ ಬಲೆಗೆ ಬೀಳುತ್ತೇವೆ. ಮತ್ತು ಅವನೇನು ಮಾಡ್ತಾನೆ? ಅವನನ್ನು ಕುಗ್ಗಿ ಬೊಗ್ಗುತ್ತಾನೆ, ಆದುದರಿಂದ ಗತಿಲ್ಲದವರು ಅವನ ಬಲದಿಂದ ಬೀಳುತ್ತಾರೆ. ಆಗೇನಾಗ್ತದೆ? ಅವನು ಈ ದೇವರಲ್ಲಿ ಯೇಸು ಕ್ರಿಸ್ತ ನಂಬಿರುವುದು, ಆದರೆ ಪ್ರಪಂಚದಲ್ಲಿ ಇನ್ನೂ ಪಾಪದಲ್ಲಿ ಪಾಪದಲ್ಲಿ ಸತ್ತಿದ್ದೇವೆ ಎಂದು ಅರ್ಥ ಮಾಡದೆ ಇನ್ನೂ ಪಾಪದ ದಾರಿಗೆ ನಡೆಯುತ್ತಾರೆ. ಅಂಥವರು ಬಹಳ ಸುಲಭವಾಗಿ ಬಲೆಗೆ ಬೀಳುತ್ತಾರೆ. ಅದೇ ದೇವರ ವಚನ ನಮಗೆ ಇನ್ನೂ ಉತ್ತೇಜನ ಕೊಡ್ತದೆ. ಕೀರ್ತನೆ ಮೂವತ್ತೇಳು ಮೂವತ್ತ್ಮೂರರಲ್ಲಿ, ಕೀರ್ತನೆ ಮೂವತ್ತೇಳು ಅಂತರ ಮೇಲೆ ದೇವರು ಕಣ್ಣಿಟ್ಟು ಬಹಳವಾಗಿ ಕಾಪಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲಿ ಮೂವತ್ತ್ಮೂರನೇ ವಚನ ಹೀಗೆ ಅನ್ನುತ್ತದೆ, ಕರ್ತನು ಅವನನ್ನು ದುಷ್ಟನ ಕೈಯಲ್ಲಿ ಬಿಡುವುದಿಲ್ಲ, ಇಲ್ಲವೇ ನ್ಯಾಯ ವಿಚಾರಣೆಯಲ್ಲಿ ಅವನು ದುಷ್ಟನೆಂದು ತೀರ್ಪು ಹೊಂದುವುದಿಲ್ಲ. ನಾವಲ್ಲಿ ನೋಡ್ತೇವೆ, ದುಷ್ಟನನ್ನು ಕೈಗೆ ದೇವರು ಅಷ್ಟು ಸುಲಭವಾಗಿ ಬಿಟ್ಟು ಕೊಡುವುದಿಲ್ಲ. ಬಹಳ ಪ್ರಯತ್ನ ಪಟ್ಟು ನಮ್ಮನ್ನು ಎತ್ತಲು ದೇವರು ಪ್ರಾ ಪ್ರಯತ್ನ ಪಡುತ್ತಾರೆ. ಎರಡು ಪೇತ್ರ ಎರಡು ಒಂಬತ್ತರಲ್ಲಿ ನಾವು ನೋಡ್ತೇವೆ. ಎರಡು ಪೇತ್ರ ಎರಡು ಒಂಬತ್ತು, ದೇವರು ಎಷ್ಟು ಸೈತಾನನು ಪ್ರಯತ್ನ ಪಟ್ಟರೂ ದೇವರು ಕೊನೆ ತನಕ ಅವನನ್ನು ಬಿಡೋದಿಲ್ಲ. ನಿಶ್ಚಯ ಕೊನೆಯದಾಗಿ ನಾವೇ ಒಂದು ನಿರ್ಧಾರ ಮಾಡಿ ಹೋದರೆ, ಯೇಸು ದೇವರಲ್ಲ ಅಂತ ನಾವು ನಿರ್ಧಾರ ಮಾಡಿ ಹೋದರೆ ನಾವು ರಕ್ಷಣೆಯನ್ನು ಕಳೆದುಕೊಳ್ತೇವೆ. ಅಷ್ಟರ ತನಕ ದೇವರು ಯಾರನ್ನಾದರೂ ಪ್ರಾರ್ಥನೆಗೆ ಎಬ್ಬಿಸಿ, ಪಾಸ್ಟರ್ ಮುಖಾಂತರ ಆಗಿರ್ಬೋದು, ಯಾರ ಹಿರಿಯರ ಮುಖಾಂತರ, ನಿಮ್ಮ ಸ್ನೇಹಿತರ ಮುಖಾಂತರ, ವಿಶ್ವಾಸಿಗಳ ಮುಖಾಂತರ ನಿಮ್ಮನ್ನು ಕಾಪಾಡಲು ದೇವರು ಪ್ರಯತ್ನ ಪಡುತ್ತಾರೆ. ಅಲ್ಲಿ ನೋಡಿ, ಎರಡು ಒಂಬತ್ತು ಪೇತ್ರ ಎರಡು ಒಂಬತ್ತು ಒಂದನೇ ಪೇತ್ರ, ಕತ್ತಲೊಳಗಿಂದ ನಿಮ್ಮನ್ನು ತನ್ನ ಆಶ್ಚರ್ಯವಾದ ಬೆಳಕಿಗೆ ಸೇರಿಸಿದಾತನ ಸ್ತುತಿಗಳನ್ನು ಪ್ರಕಟಿಸುವರಾಗುವಂತೆ ನೀವು ಆಯಲ್ಪಟ್ಟ ವಂಶದವರು ವಂಶದವರು ರಾಜಾದ ಯಾಜವರ್ಗದ ಪರಿಶುದ್ಧ ಜನಾಂಗ, ಅಸಮ ಜನರು ಅಲ್ಲ, ಸಾರಿ ಪೀಟರ್ ಹಾಲೆಲೂಯ ಎರಡು ಪೇತ್ರ, ಸಾರಿ ಒಂದು ಪೇತ್ರ ಅಲ್ಲ, ಎರಡು ಪೇತ್ರ ಎರಡು ಪೇತ್ರ ಎರಡು ಪೇತ್ರ ಒಂಬತ್ತನೇ ವಚನ, ಎರಡು ಪೇತ್ರ ಒಂಬತ್ತನೇ ವಚನ ಅಲ್ಲಿ ಹೀಗೆನ್ನುತ್ತದೆ, ಒಂಬತ್ತನೇ, ಕರ್ತನು ನೀತಿವಂತರನ್ನು ಸಂಕಟದೊಳಗಿಂದಲೂ ತಪ್ಪಿಸುವುದಕ್ಕೂ ಅನೀತಿವಂತರನ್ನು ಶಿಕ್ಷಿಸುವುದಕ್ಕೆ ನ್ಯಾಯ ತೀರ್ಪಿನ ದಿನದ ತನಕ ಇಡುವುದಕ್ಕೂ ಬಲ್ಲವನಾಗಿದ್ದಾನೆ. ಯಾರು ಯೇಸು ದೇವರಲ್ಲಿದ್ದಾರೋ ಅವರನ್ನು ಅಂತ್ಯ ದಿನ ತನಕ ದೇವರು ತನ್ನ ಬಲದಿಂದ, ತನ್ನ ಶಕ್ತಿಯಿಂದ, ತನ್ನ ಪ್ರೀತಿಯಿಂದ ಅವರು ಇಡಲ್ಪಡುತ್ತಾರೆ. ಯಾಕೆಂದರೆ ದೇವರ ವಚನ ಹೇಳ್ತದೆ, ದೇವರ ವಚನ ನಮ್ಮನ್ನು ಯೇಸು ದೇವರು ಬಲಹೀನದಿಂದ ಕರೆದಿಲ್ಲ, ಆದರೆ ದೇವ ಯೇಸು ದೇವರು ಯಾರು ಯೇಸು ದೇವರು ನಂಬಿದ್ದಾರೋ ಅವನ ಶಾಶ್ವತ ಪ್ರೀತಿಯಿಂದ ನಮ್ಮನ್ನು ಸೆಳೆದಿದ್ದಾನೆ. ನಾವು ಇನ್ನೊಂದು ವಚನ ನೋಡುವ, ಕೀರ್ತನೆ ಕೀರ್ತನೆ ನೂರ ಒಂಬತ್ತು ಮೂವತ್ತೊಂದನೇ ವಚನ. ಕೀರ್ತನೆ ನೂರ ಒಂಬತ್ತು ಮೂವತ್ತೊಂದನೇ ವಚನದಲ್ಲಿ ನಾವು ನೋಡುವ, ಬಡವನ ಬಲಪಾರ್ಶ್ವದಲ್ಲಿ ಅವನ ಪ್ರಾಣಕ್ಕೆ ನ್ಯಾಯ ತೀರಿಸುವುದರೊಳಗಿಂದ ಅವನನ್ನು ರಕ್ಷಿಸುವುದಕ್ಕೆ ಆತನು ನಿಂತುಕೊಳ್ಳುವನು. ನಾವು ಕೆಟ್ಟ ದಾರಿಯಲ್ಲಿ ಹೋದಾಗ ಯೇಸು ದೇವರನ್ನು ನಂಬಿ ಯೇಸು ದೇವರಲ್ಲಿ ರಕ್ಷಕ ನುಡಿದಾಗ ಆದಷ್ಟು ದೇವರು ಯಾರು ನಮ್ಮನ್ನು ಕಾಪಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಕೀರ್ತನೆ ಎಪ್ಪತ್ತ ಮೂರರಲ್ಲಿ ನಾವು ನೋಡುವ, ಕೀರ್ತನೆ ಎಪ್ಪತ್ತ್ಮೂರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ವಚನ, ಆದಾಗ್ಯೂ ನಾನು ನಿನ್ನ ಸಂಗಡ ಯಾವಾಗಲೂ ಇದ್ದೇನೆ. ದೇವರು ಉತ್ತೇಜಿಸ್ತಾರೆ ಇಲ್ಲಿ. ಯಾರಾದರೂ ಬಲಹೀನರಾಗಿದ್ದರೆ ಈ ಇಪ್ಪತ್ನಾಲ್ಕನೇ ಶತಮಾನದಲ್ಲಿ ಎದ್ದೇಳಿ, ನೀನು ನನ್ನ ಬಲಗೈಯನ್ನು ಹಿಡಿದಿದೆ, ದೇವರು ನಮ್ಮ ಬಲಗೈಯನ್ನು ಹಿಡಿದಿದ್ದಾರೆ. ನಿನ್ನ ಆಲೋಚನೆಯಂತೆ ನನ್ನನ್ನು ನಡೆಸಿದ್ದ ತರುವಾಯ ಮಹಿಮೆಗೆ ನನ್ನನ್ನು ಅಂಗೀಕರಿಸಿ. ದೇವರು ತನ್ನ ಆಲೋಚನೆ ಪ್ರಕಾರ ನಮ್ಮನ್ನು ನಡೆಸಲು ಬಹಳವಾಗಿ ಪ್ರಯತ್ನಿಸುತ್ತಾರೆ. ಆದ್ದರಿಂದ ನಾವು ಆದಷ್ಟು ತಗ್ಗಿಕೊಂಡು ದೇವರಲ್ಲಿ ನಡೆಯುವುದು ಬಹಳ ಉತ್ತಮ. ನಾವು ಮುಂದಿನ ವಚನ ನೋಡುವ, ಕೀರ್ತನೆ ಮೂವತ್ತ ಏಳು ಮೂವತ್ತ್ನಾಲ್ಕನೇ ವಚನ ಹೀಗೆ ಅನ್ನುತ್ತದೆ, ಕರ್ತನನ್ನು ನಿರೀಕ್ಷಿಸು, ಆತನ ಮಾರ್ಗವನ್ನು ಕೈಗೊಳ್ಳು, ಆಗ ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳುವ ಹಾಗೆ ನಿನ್ನನ್ನು ಆತನು ಎತ್ತುವನು. ದುಷ್ಟರ ಕಡಿ ಕಡಿದು ಹಾಕಲ್ಪಟ್ಟಾಗ ನೀನು ಅದನ್ನು ನೋಡುವೆ. ಈ ಬರುವ ವರ್ಷ ನಾವು ಯೇಸು ದೇವರನ್ನು ಬರುವುದನ್ನು ಎದುರು ನೋಡುವಾಗ ನಿಶ್ಚಯವಾಗಿ ಈ ವಚನ ನಮ್ಮಲ್ಲಿ ನೆರವೇರಲಿ ಎಂದು ನನ್ನ ಪ್ರಾರ್ಥನೆ. ಕರ್ತನನ್ನು ನಿರೀಕ್ಷಿಸು. ನಾವೀಗ ಕರ್ತನನ್ನು ನಿರೀಕ್ಷಿಸ್ತಾ ಇದ್ದೇವೆ, ಆತನ ಮಾರ್ಗವನ್ನು ಕೈಗೊಂಡಿದ್ದೇವೆ. ಈ ಆಗ ಭೂಮಿಯನ್ನು, ಯಾವ ಭೂಮಿ? ಆ ಬರುವ ಭೂಮಿ, ಯೇಸು ದೇವರು ದುಡಿದು ಕೊಟ್ಟ ಭೂಮಿ, ಈ ಭೂಮಿಯಲ್ಲ, ಆ ಶಾಶ್ವತ ಭೂಮಿ, ಹೊಸ ಪರಲೋಕ, ಹೊಸ ಪರ ಭೂಮಿ ನಾವು ನಿಶ್ಚಯವಾಗಿ ಪಡೆದುಕೊಳ್ಳುತ್ತೇವೆ. ಭೂಮಿಯನ್ನು ಸ್ವಾಧೀನ ಮಾಡಿಕೊಳ್ಳುವ ಹಾಗೆ ನಿನ್ನನ್ನು ಆತನು ಎತ್ತುವನು, ದುಷ್ಟನು ಕಡಿದಲ್ ಹಾಡುವಾಗ ನೀನನ್ನು ನೋಡು. ಆ ಸಮಯದಲ್ಲಿ ಸೈತಾನನ್ನು ನರಕಕ್ಕೆ ಹಾಕುವುದನ್ನು ನಾವು ನಿಶ್ಚಯವಾಗಿ ನೋಡುವೆವು. ಪ್ರಿಯರೇ, ನಾವು ಇಲ್ಲಿ ಒಂದು ವಚನ ನೋಡುವ, ಕೀರ್ ಜ್ಞಾನೋಕ್ತಿ ಜ್ಞಾನೋಕ್ತಿ ಇಪ್ಪತ್ನಾಲ್ಕನೇ ವಚನ ನೋಡುವ. ಅಲ್ಲಿ ಇಪ್ಪತ್ನಾಲ್ಕು ಹದಿನೈದನೇ ವಚನ ನಾವು ನೋಡುವ.
ದುಷ್ಟನೇ, ನೀತಿವಂತರ ನಿವಾಸಕ್ಕೆ ಹೊಂಚು ಹಾಕಬೇಡ, ಅವನ ವಿಶ್ರಾಂತಿಯನ್ನು ಸ್ಥಳವನ್ನು ಸೊರೆ ಮಾಡಬೇಡ. ಇಲ್ಲಿ ದೇವರು ದುಷ್ಟನಿಗೆ ಹೇಳ್ತಾ ಇದ್ದಾರೆ, ದುಷ್ಟನೇ, ನೀತಿವಂತನ ನಿವಾಸಕ್ಕೆ ಹೊಂಚು ಹಾಕಬೇಡ, ಅವನ ವಿಶ್ರಾಂತಿಯ ಸ್ಥಳವನ್ನು ಸೊರೆ ಮಾಡಬೇಡ. ನೀತಿವಂತನು ಏಳು ಸಾರಿ ಬಿದ್ದರು, ಏಳು ಸಾರಿ ಬಿದ್ದರು ಮತ್ತೆ ಏಳುತ್ತಾನೆ. ಯಾಕಂದರೆ ದೇವರ ಕೃಪೆ ಅಷ್ಟು ಬಲ. ಯಾಕಂದರೆ ನಾವು ನೀತಿವಂತರು ನಮ್ಮ ನೀತಿತನದಿಂದಾಗಿಲ್ಲ, ಯೇಸು ದೇವರು ದುಡಿದು ಕೊಟ್ಟನೆ, ಆದ್ದರಿಂದ ದೇವರು ಎಬ್ಬಿಸ್ತಾರೆ. ಆದರೆ ದುಷ್ಟನು ಕೇಡಿಗೆ ಬೀಳುವನು. ನಿನ್ನ ಶತ್ರು ಬಿದ್ದರೆ, ಇದು ಎಚ್ಚರಿಕೆ ನಮಗೆ ವಿಶ್ವಾಸಿಗಳಿಗೆ, ನಿನ್ನ ಶತ್ರು ಬಿದ್ದರೆ ಸಂತೋಷಿಸಬೇಡ, ಅವನು ಎಡವಿಡದರೆ ಅವನ ಹೃದಯ ಹಸಿಸದಿರಲಿ. ಕರ್ತನು ಅದನ್ನು ನೋಡಿದಾಗ ಅದು ಆತನಿಗೆ ಇಷ್ಟವಿಲ್ಲದರಿಂದ ಆತನು ಅವನ ಕಡೆಯಿಂದ ತನ್ನ ಕೋಪವನ್ನು ತಿರುಗಿಸಬಹುದು. ಒಂದು ವೇಳೆ ನಾವು ನೀತಿವಂತರಾಗಿರುವಾಗ ದುಷ್ಟನು ಬಿದ್ದಾಗ, ಅಂದರೆ ದುಷ್ಟನು ಯಾವಾಗಲೂ ಮನುಷ್ಯನ ಮುಖಾಂತರ ಕೆಲಸ ಮಾಡುತ್ತಾನೆ, ಆ ಮನುಷ್ಯನು ಬಿದ್ದಾಗ ನೀನು ಸಂತೋಷ ಪಡಬೇಡ. ಪ್ರಿಯರೇ, ನಾವು ಇಂಥ ಒಂದು ಸಮಯದಲ್ಲಿದ್ದೇವೆ. ಐಸಾಯ ಅರವತ್ತು ಎರಡನೇ ವಚನ ಹೇಳ್ತದೆ, ಈ ಕತ್ತಲೆ ಇನ್ನೂ ಭಯಂಕರವಾಗಿ ಹೆಚ್ಚಾಗುತ್ತದೆ. ನಾವು ನೋಡ್ತೇವೆ, ಐಸಾಯ ಹೋದ ವಾರ ಕೂಡ ನಾನು ಈ ವಚನ ಕೊಟ್ಟಿದ್ದೆ, ನಾನು ಪುನಃ ಕೊಡಲು ಆಸೆ ಪಡುತ್ತೇನೆ. ಯಾಕೆ ನಾವು ಅಂತ್ಯಕಾಲದಲ್ಲಿದ್ದೇವೆ, ನಾವು ಅಂತ್ಯಕಾಲದಲ್ಲಿದ್ದೇವೆ, ಕಠಿಣ ಕಾಲದಲ್ಲಿದ್ದೇವೆ, ಬಹಳ ಕಠಿಣ ಕಾಲದಲ್ಲಿದ್ದೇವೆ. ಅದರಿಂದ ನಾವು ಜಾಗೃತಿಯಾಗಿರಬೇಕು, ಪ್ರಾರ್ಥನೆಯಲ್ಲಿ ಬಲ ಹೊಂದಬೇಕು, ನಾವು ನೀತಿತನದ ಜೀವವನ್ನು ಜೀವನವನ್ನು ವಚನದ ಮುಖಾಂತರ ಧರಿಸಿಕೊಳ್ಳಬೇಕು. ಅಲ್ಲಿ ಎರಡನೇ ವಚನ ಹೀಗೆ ಹೇಳ್ತದೆ, ಇಗೋ ಕತ್ತಲೆ ಭೂಮಿಯನ್ನು ಗಾಢಾಂಧಕಾರವು, ಅಂದರೆ ಎಷ್ಟು ಹೆಚ್ಚಾಗಿ ಬರ್ತದೆ. ನಾವು ಇವತ್ತು ಈ ಕತ್ತಲೆ ನಿಶ್ಚಯವಾಗಿ ನೋಡುತ್ತಿದ್ದೇವೆ. ಟೆಕ್ನಾಲಜಿ ಹೀಗೆ ಹೆಚ್ಚಾಗಿದೆ ಭಯಂಕರವಾಗಿ. ನಾವು ಹೇಳ್ತೇವೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಹೋದ ವಿಚಾರ ಹೋದ ವಾರ ನಾನು ಹೇಳಿದ್ದೆ, ಅದು ಎಷ್ಟು ಹೆಚ್ಚಾಗಿದೆ. ಅದು ನಿಶ್ಚಯವಾಗಿ ಬರುವ ಅಂತ ಕುರಿಸ, ಅಂದರೆ ಕ್ರಿಸ್ತನ ವಿರೋಧ, ಅದು ಸುಳ್ಳು ಕ್ರಿಸ್ತನು ಎದ್ದು ಬರ್ತಾನೆ. ಅವನು ಈಗ ಆಗಲೇ ಇದ್ದಾನೆ. ಅವನು ನಿಶ್ಚಯವಾಗಿ ಇಸ್ರಾಯೇಲಿನಲ್ಲಿ ಹೊಸ ದೇವಾಲಯವು ಆಗುತ್ತದೆ. ಅಲ್ಲಿ ನೀತಿ ಮೋಸದಿಂದ ಸಹಿ ಮಾಡಿದಾಗ ಮತ್ತು ಅವನು ಆಲಯದಲ್ಲಿ ಕುಳಿತುಕೊಂಡು ಇಡೀ ಪ್ರಪಂಚವನ್ನೇ ಆಳುತ್ತಾನೆ. ಕೆಲವು ಸಮಯಕ್ಕೆ, ಒಂದು ಏಳು ವರ್ಷ ಅಷ್ಟೇ, ಏಳು ವರ್ಷ ಮಾತ್ರ. ಆ ಅದು ಆವಾಗ ಈ ಎ ಐ ಟೆಕ್ನಾಲಜಿಯನ್ನು ಬಹಳ, ಈ ಡಿಜಿಟಲ್ ಕರೆನ್ಸಿ ಇದನ್ನೆಲ್ಲ ಬಹಳವಾಗಿ ಇನ್ನು ಇದೆಲ್ಲ ಸಿದ್ಧವಾಗ್ತಾ ಇದೆ, ವಚನಗಳು ನೆರವೇರ್ತಾ ಇದೆ, ಇದೆಲ್ಲ ಆಗ್ತಾ ಉಂಟು. ಅವನು ಬಹಳವಾಗಿ ಈ ಇಂಥ ಸಮಯದಲ್ಲಿ ಪ್ರೇರೆ ನಾವು ಬಹಳ ಜಾಗೃತಿಯಾಗಿರಬೇಕು. ನಾವು ಅಲ್ಲಿ ವಚನ ಹೇಳ್ತದೆ, ಆತನ ಮಹಿಮೆಯು ನಿನ್ನ ಮೇಲೆ ಕಾಣಬರುವುದು, ನಿನ್ನ ಮೇಲೆ ಕರ್ತನು ಉದಯಿಸೋಣ. ನಾವು ಎಷ್ಟು ವಚನಗಳಲ್ಲಿ ಇದ್ದೇವೆ, ಎಷ್ಟು ಪ್ರಾರ್ಥನೆಯಲ್ಲಿ, ನೀತಿತನದಲ್ಲಿ, ಯೇಸು ದೇವರು ದುಡಿದುಕೊಟ್ಟ ನೀತಿತನದಲ್ಲಿ ನಾವು ಜೀವಿಸುತ್ತೇವೆ. ಆಗ ಒಳ್ಳೆ ಕೆಲಸ ಮಾಡಿ ಅಲ್ಲ, ಒಳ್ಳೆ ಕೆಲಸ ನಾವು ಮಾಡಬೇಕು ನೀತಿವಂತತನದಲ್ಲಿ ಇದ್ದು, ಅದು ನಮಗೆ ಆಶೀರ್ವಾದ ತರ್ತದೆ. ಆದರೆ ಆಗ ಈ ಬೆಳಕು, ಯೇಸು ದೇವರ ಬೆಳಕು ನಮ್ಮ ಮೇಲೆ ಪ್ರಜ್ವಲಿಸಿ ನಾವು ಸಾಯದಂತೆ, ಅಂದರೆ ರಕ್ಷಣೆಯನ್ನು ಕಳೆದುಕೊಳ್ಳದಂತೆ ದೇವರು ನಮ್ಮನ್ನು ಕಾಪಾಡುತ್ತಾರೆ. ಇನ್ನೊಂದು ವಚನ ಹೇಳಲು ಆಸೆ ಪಡುತ್ತೇನೆ ನೋಡಿ. ಈ ಅಂತ್ಯಕಾಲದಲ್ಲಿ ನಾವು ನೋಡ್ತೇವೆ, ಯಾಕೋಬ, ಜೇಮ್ಸ್ ಯಾಕೋಬನು ನಾಲ್ಕನೇ ಅಧ್ಯಾಯ ಬಹಳ ಅಗತ್ಯ. ಅನೇಕರು ಸೈತಾನ ನಾಶ, ಸೈತಾನ ನಾಶ ಅಂತಾರೆ. ಅದು ಅದರಲ್ಲಿ ನಾವೇನು ಫಲ ನೋಡೋದಿಲ್ಲ. ಯಾಕಂದರೆ ನಾವು ಮೊದಲನೇದಾಗಿ ಅಲ್ಲಿ ಜಾಕೋಬ ಹೇಳ್ತಾನೆ ಆರನೇ ವಚನ, ಆತನು ಹೆಚ್ಚಾದ ಕೃಪೆಯನ್ನು ಕೊಡುತ್ತಾನೆ, ಆದ್ದರಿಂದ ದೇವರು ಅಹಂಕಾರಿಗಳನ್ನು ಹೆದರಿಸುತ್ತಾನೆ, ದೀನನಾಗಿ ದೀನರಿಗಾದರೂ ಕೃಪೆಯನ್ನು ಅನುಗ್ರಹಿಸುತ್ತಾನೆ ಎಂದು ಆತನು ಹೇಳುತ್ತಾನೆ. ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ. ಮೊದಲನೇದಾಗಿ ನಾವು ದೇವರಿಗೆ ಒಳಗಾಗಿರಿ. ಇಂಗ್ಲೀಷನ್ನು ಹೇಳ್ತೇವೆ ಸಬ್ಮಿಸಿವ್, ಅಂದರೆ ನಾವು ದೇವರ ವಚನಗಳಿಗೆ ನಾವು ತಲೆ ತಗ್ಗಿಸಬೇಕು, ದೇವರ ವಚನಗಳಿಗೆ ನಾವು ತಲೆ ಬಗ್ಗಬೇಕು, ದೇವರ ವಚನಗಳಿಗೆ ನಾವು ವಿಧೇಯರಾಗಬೇಕು. ನಂತರ ವಿರೋಧಿ ಹೆದರಿಸಬೇಕು. ಯೇಸು ದೇವರಿಗೆ ಈ ವಿರೋಧಿ ಬಂದಾಗ ಅವರು ಒಂದೇ ರೀತಿಯಲ್ಲಿ ಈ ಸೈತಾನನನ್ನು ಹೆದರಿಸಿದ್ದು ವಚನಗಳನ್ನು ಘೋಷಿಸಿ, ವಚನಗಳು ಏನೆಂದು ಯೇಸು ದೇವರಿಗೆ ಗೊತ್ತಿತ್ತು. ಅದೇ ಪ್ರಕಾರ ಪ್ರಿಯರೇ, ಇವತ್ತು ನಾವು ವಚನಗಳಲ್ಲಿ ಹೆಚ್ಚೆಚ್ಚಾಗಿ ಜ್ಞಾನವನ್ನು ಪಡೆಯಬೇಕು, ವಚನಗಳಲ್ಲಿ ನಾವು ಜೀವಿಸಬೇಕು. ಆಗ ಮಾತ್ರ ಈ ಸೈತಾನನು ನಮ್ಮಿಂದ ದೂರ ಹೋಗುತ್ತಾನೆ. ಅಲ್ಲಿ ಅವನು ಅಲ್ಲಿ ಜೇಮ್ಸ್ ಹೇಳ್ತಾನೆ, ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಎದುರಿಸಿರಿ, ಆಗ ಅವನು ನಿಮ್ಮನ್ನು ಬಿಟ್ಟು ಓಡಿ ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತ ನಿಮ್ಮ ಸಮೀಪಕ್ಕೆ ಬರು. ನಾವು ಎಷ್ಟು ದೇವರ ಹತ್ತಿರ ಬರ್ತೇವೆ ಆರಾಧನೆಯಲ್ಲಿ, ವಚನಗಳಲ್ಲಿ, ಇದರೆಲ್ಲ ನಾವು ದೇವರ ಹತ್ತಿರ ಬಂದಾಗ ದೇವರು ನಮ್ಮನ್ನು ಕಾಪಾಡುತ್ತಾರೆ. ಅಲ್ಲಿ ವಚನ ಹೇಳ್ತದೆ, ನೀ ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತ ನಿಮ್ಮ ಸಮೀಪಕ್ಕೆ ಬರುವನು. ಪಾಪಿಗಳೇ, ನಿಮ್ಮ ಕೈಗಳನ್ನು ಶುಚಿ ಮಾಡಿಕೊಳ್ಳಿರಿ, ಎರಡು ಮನಸ್ಸು ಉಳ್ಳವರೇ, ನಿಮ್ಮ ಹೃದಯವನ್ನು ನಿರ್ಮಲ ಮಾಡಿಕೊಳ್ಳಿರಿ. ಇದು ಅನ್ಯರಿಗಲ್ಲ, ಯಾರು ಯೇಸು ದೇವರಿದ್ದಾರೆ ಅವರಿಗೆ ಯಾಕೋಬನು ಬರೆಯುತ್ತಿದ್ದಾನೆ. ಅನೇಕ ಸಲ ನಾವು ಯೇಸು ದೇವರಲ್ಲಿ ಇದ್ದೇವೆ ಅಂತ ಹೇಳ್ತೇವೆ, ಆದರೆ ಪೌಲ ಹೇಳಿದ ಪ್ರಕಾರ ನಾವು ಯೇಸು ದೇವರ ಪಾಪಕ್ಕೆ ಸತ್ತಾಗಿ ನಾವು ಸಾಯೋದಿಲ್ಲ. ನಮ್ಮ ಪಾಪದ ಸ್ವಭಾವವೂ ನಮ್ಮಲ್ಲಿ ಸತ್ತಿದೆ, ಆದರೆ ಈ ಶರೀರದಲ್ಲಿ ಪ್ರಾಣದಲ್ಲಿ ಅನೇಕ ಸಲ ನಾವು ಪಾಪಕ್ಕೆ ಬೀಳುತ್ತೇವೆ. ಗೊತ್ತಿಲ್ಲದೆ ಕೆಲವು ಸಲ ಬಿದ್ದರೆ ನಿಶ್ಚಯವಾಗಿ ಕ್ಷಮೆ ಉಂಟು. ಗೊತ್ತಿದ್ದು ಗೊತ್ತಿದ್ದು ಪುನಃ ಪುನಃ ಅದೇ ಪಾಪದಲ್ಲಿ ಹೊರಳಾಡಿದರೆ, ಕೆಸರಲ್ಲಿ ಹೊರಳಾಡಿದರೆ, ನಾವು ಯಾರು ನಮಗೆ ನೋಡಿದಾಗ ನಮ್ಮ ಮೈಯಲ್ಲಿ ಕೆಸರು ಕಾಣಲ್ಪಡುತ್ತದೆ. ಆದ್ದರಿಂದ ನಾವು ಭಾಳ ಜಾಗ್ರತೆಯಾಗಿರಬೇಕು, ಎದ್ದೇಳಬೇಕು. ಅಷ್ಟೇ. ಇನ್ನೊಂದು ವಚನ ನೋಡುವ, ಎರಡು ಪೇ ಒಂದು ಪೇತ್ರ ಐದನೇ ಅಧ್ಯಾಯ ಹತ್ತನೇ ವಚನ ನೋಡುವ. ಅಂಗಡಿ ಅನೇಕರು ಹೇಳ್ತಾರೆ, ಓ ಸೈತಾನ ಏನು ಮಾಡೋದಿಲ್ಲ. ಅದೇ ನಾನು ಮೂವತ್ತೇಳು ಮೂವತ್ತ ಎರಡನೇ ವಚನದಲ್ಲಿ ಹೇಗೆ ದುಷ್ಟನು ನೀತಿವಂತರ ಮೇಲೆ ಹೊಂಚಾಕುತ್ತಾನೆ. ಕೀರ್ತನೆ ಹತ್ತರಲ್ಲಿ ಹೇಗೆ ದುಷ್ಟನು ವಿಶ್ವಾಸಿಗಳ ಮೇಲೆ, ನೀತಿವಂತರ ಮೇಲೆ ಹೊಂಚಾಕುತ್ತಾನೆ. ಇದರ ವಚನವಾಗಿ ನಾನು ನಿಮಗೆ ಕಲಿಸಿದೆ. ಪ್ರಿಯ ನೋಡಿ, ಇಲ್ಲಿ ಒಂದೊಂದು ವಚನ ನಾನು ಹೇಳಲು ಆಸೆ ಪಡುತ್ತೇನೆ. ಇಲ್ಲಿ ಎರಡು ಒಂದು ಪೇತ್ರ ಐದು ಎಂಟು ಹತ್ತು ನೋಡಿ, ಇಲ್ಲಿ ಈ ಸೈತಾನ್ ಹೇಗೆ ಗರ್ಜಿಸುತ್ತಾನೆ ಅಲ್ಲಿ ನೋಡುವ ನಾವು.
ಸ್ವಸ್ಥ ಚಿತ್ತರಾಗಿರಿ, ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಸೈತಾನನು ಅನೇಕ ದೊಡ್ಡ ಅವನ ಸೈನಿಕರಿದ್ದಾರೆ. ನಾವು ಗೊತ್ತು ನಮಗೆ ಗೊತ್ತುಂಟು, ಮೂರು ಪಾಲು ದೂತರಲ್ಲಿ ಒಂದು ಪಾಲು ಕೆಳಗೆ ಬಿದ್ದಿದ್ದಾರೆ. ಇವರು ಸೈತಾನನ ಜೊತೆಗಿದ್ದಾರೆ. ಈ ದೂತರು, ಸೈತಾನ ಯಾರಾಗಿದ್ದನು? ಲೂಸಿಫರ್ ಆಗಿದ್ದನು, ದೇವದೂತನ. ಅವನ ಜೊತೆ ಒಂದು ಭಾಗ, ಮೂರು ಭಾಗದಲ್ಲಿ ಒಂದು ಭಾಗ ಅವನ ಜೊತೆ ತಿರುಗಾಡ್ತಾ ಇದ್ದಾರೆ. ಅವರು ಹೊಂಚಾಗುತ್ತಾರೆ, ಯಾರು ಸಿಗ್ತಾರೋ ಅಂತ. ಅನೇಕ ಅನೇಕ ಸಲ ಅನೇಕ ವಿಶ್ವಾಸಿಗಳು ಅದಕ್ಕೆ ಆ ಸಿಂಹದ ಬಾಯಿಗೆ ಬೀಳುತ್ತಾರೆ. ಅದಕ್ಕೆ ನಾವು ಭಾಳ ಜಾಗೃತಿಯಾಗಿರಬೇಕು. ಇಲ್ಲಿ ಅಂತ್ಯಕಾಲದಲ್ಲಿ ನಾವಿದ್ದೇ, ಸ್ವಸ್ಥರಾಗಿರಿ, ಎಚ್ಚರವಾಗಿರಿ, ನಿಮ್ಮ ವಿರೋಧಿಯಾಗಿರುವ ಸೈತಾನನು ಗರ್ಜಿಸುವ ಸಿಂಹದಂತೆ ಯಾರನ್ನು ನುಂಗಲಿ ಎಂದು ಹುಡುಕುತ್ತಾ ತಿರುಗುತ್ತಾನೆ. ಇದೇ ಕೀರ್ತನೆ ಮೂವತ್ತೇಳು ಮೂವತ್ತೆರಡನೇ ವಚನ. ಹೇಗೆ ನೀತಿವಂತರನ್ನು ನಾಶ ಮಾಡಲಿ ಎಂದು ಸಿಂಹನು ಹುಡುಕುತ್ತಾ ಇದ್ದಾನೆ. ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿ ಎದುರಿಸಿರಿ. ನಾವು ನಮ್ಮ ವಿಶ್ವಾಸದಲ್ಲಿ, ಎಲ್ಲಿ ವಿಶ್ವಾಸ? ವಚನಗಳ ಮೇಲೆ ನಮ್ಮೊಳಗೆ ಏನುಂಟು? ನಿಯಮ ಯೇಸು ದೇವರಲ್ಲಿ ನಾವು ಏನು ಪಡೆದಿದ್ದೇವೆ? ಕೃಪೆ, ಕರುಣೆ, ದಯೆ, ಈ ಬಲ, ಈ ರಕ್ಷಣೆ ಕವಚ, ನೀತಿತನದ ಕನ್ನ ಕವಚ ದೇವರ ಎದುರಿಗೆ ನಾವು ಎಫೆಸ ಆರು ಹದಿಮೂರರಿಂದ ಹದಿನೆಂಟು ಅನ್ಯ ಭಾಷೆಯಲ್ಲಿ ಪ್ರಾರ್ಥಿಸಿ. ಯಾಕೆಂದರೆ ಕೆಲವು ಸಲ ನಮಗೆ ಗೊತ್ತಾಗುವುದಿಲ್ಲ. ಅನ್ಯ ಭಾಷೆಯಲ್ಲಿ ಪ್ರಾರ್ಥಿಸಿದಾಗ, ವಚನಗಳನ್ನು ಘೋಷಿಸಿ ಅನ್ಯ ಭಾಷೆಯಲ್ಲಿ ನಾವು ಪ್ರಾರ್ಥಿಸಿದಾಗ ನಾವು ಇನ್ನೂ ಹೆಚ್ಚಾಗಿ ಬಲಗೊಳ್ಳುತ್ತೇವೆ. ಇಲ್ಲಿ ನೀವು ನಂಬಿಕೆಯಲ್ಲಿ ದೃಢವಾಗಿದ್ದು ಅವನನ್ನು ಎದುರಿಸಿ, ಲೋಕದಲ್ಲಿರುವ ನಿಮ್ಮ ಸಹೋದರರಿಗೂ ಅಂಥ ಬಾಧೆಗಳು ಸಂಭವಿಸುತ್ತವೆ ಎಂದು ನಿಮಗೆ ತಿಳಿದೇ ಇಲ್ಲ. ನಮಗೆ ಮಾತ್ರ ಅಲ್ಲ, ಇವನ ಪೇತ್ರನಿಗೆ, ಅಪೊಸ್ತಲ ಪೌಲನಿಗೆ. ಅಪೊಸ್ತಲ ಪೌಲ ಹೇಳ್ತಾನೆ ದೇವರಲ್ಲಿ, ಯಾಕೆ ಈ ಮುಳ್ಳು ನನ್ನ ಶರೀರದಲ್ಲಿ? ಮೂರು ಸಲ ನಾನು ಪ್ರಾರ್ಥಿಸಿದೆ, ಆದರೆ ನನ್ನ ಕೃಪೆ ನಿನಗೆ ಸಾಕು. ದೇವರ ಕೃಪೆ ನಮಗೆ ಸಾಕು. ಯಾಕೆ ಪೌಲ ಅಷ್ಟು ದೇವರಲ್ಲಿದ್ದ, ನಾವು ದೇವರಲ್ಲಿ ಎಷ್ಟು ಇದ್ದೆವು ಆ ಕೃಪೆ ನಮ್ಮನ್ನು ಕಾಪಾಡುತ್ತದೆ. ಎಂಥ ಕಾಲದಲ್ಲಿ ದೇವರ ಕೃಪೆಯನ್ನು ಹೆಚ್ಚಾಗಿ ದೇವರು ಸುರಿಸುತ್ತಾರೆ. ಆದರೆ ಪ್ರಿಯರೇ, ನಾವು ಕೃಪೆ ಉಂಟು ಅಂತ ನಮಗೆ ಇಷ್ಟವಿದ್ದದನ್ನು ಮಾಡಲು ಅಸಾಧ್ಯ. ನಾವು ದೇವರಲ್ಲಿ ಬೆಳೆಯಬೇಕು, ದೇವರಲ್ಲಿ ನೆಲೆಗೊಳ್ಳಬೇಕು. ಪ್ರಿಯರೇ, ಹಾಗಾದರೆ ನಾನು ನಿಮ್ಮನ್ನೆಲ್ಲ ಉತ್ತೇಜಿಸ್ತೇನೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶತಮಾನದಲ್ಲಿ ನಾವು ಬಹಳವಾಗಿ ದೇವರಲ್ಲಿ ಬೆಳೆಯಬೇಕು. ಈ ಸಭೆ ಈ ನಾಳೆಯಿಂದ ಇಪ್ಪತ್ತೊಂದು ದಿವಸ ಉಪವಾಸವನ್ನು ಕೈಗೊಳ್ಳುವಾಗ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇವೆ. ಬೇರೆ ಬೇರೆ ರೀತಿಯಲ್ಲಿ ನೀವು ಬೇಕಾದ್ರೆ ಉಪವಾಸ ಕೈಗೊಳ್ಬೋದು. ನಾನು ನಮ್ಮ ಸಭೆಯಲ್ಲಿ ನಾವು ದಾನಿಯೇಲ್ ಫಾಸ್ಟಿಂಗ್ ಅಂತೇವೆ, ದಾನಿಯೇಲನ ಉಪವಾಸ. ಕೆಲವರು ಒಂದು ಊಟ ಬಿಡ್ತಾರೆ, ಕೆಲವರು ಎರಡು ಊಟ ಬಿಡ್ತಾರೆ, ಕೆಲವರು ಯಾ ನಿಮಗೆ ಹೇಗೆ ದೇವರ ಆತ್ಮ ನಡೆಸ್ತದೆ, ಒತ್ತಾಯದಿಂದ ಮಾಡಬೇಡಿ. ದೇವರು ನಿಮಗೆ ಹೇಗೆ ನಡೆಸ್ತಾರೆ ಹಾಗೆ ಮಾಡಿ. ಅದು ಹೆಚ್ಚಾಗಿ ಸಮಯ ಪ್ರಾರ್ಥನೆಯಲ್ಲಿ ಕಳೆಯಿರಿ, ಹೆಚ್ಚಾಗಿ ದೇವರ ವಚನಗಳನ್ನು, ಕೀರ್ತನೆಗಳನ್ನು ಓದಿ ದೇವರ ನಾಮವನ್ನು ಕೊಂಡಾಡಿರಿ. ಮತ್ತು ನಾವು ಪ್ರತ್ಯೇಕವಾಗಿ ಇಪ್ಪತ್ತೊಂದು ದಿನಗಳ ಉಪವಾಸದಲ್ಲಿ ನಾವು ಕಳೆದುಕೊಂಡದ್ದನ್ನು ದೇವರು ನಮಗೆ ಹಿಂದೆ ಇನ್ನೂ ಹೆಚ್ಚಾಗಿ ಪ್ರತ್ಯೇಕವಾಗಿ ಆತ್ಮಿಕ ವರಗಳು ನಮ್ಮಲ್ಲಿ ಹೆಚ್ಚಾಗಲಿ ಎಂದು ನಾವು ಪ್ರಾರ್ಥಿಸುವರಾಗಿದ್ದೇವೆ. ಈ ಸಮಯದಲ್ಲಿ ಆಶೀರ್ವಾದ ಮತ್ತು ಶಾಪ ಇದೊಂದು ದೊಡ್ಡ ಟಾಪಿಕ್ ಆಗಿದೆ. ಅನೇಕ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸಭೆಗಳು ಇದರಲ್ಲಿ ಮಾತನಾಡುತ್ತವೆ. ನಮಗೆ ದೇವರಿಗೆ ಇದನ್ನು ಕಲಿಸಿದ್ದಾರೆ, ಅದರ ವಿಚಾರ ಕಲಿಸಿ ಈ ಶಾಪದಿಂದ ದುಃಖದಿಂದ ಬಿಡುಗಡೆ ಹೊಂದಿ ಇಪ್ಪತ್ನಾಲ್ಕನೇ ವರ್ಷ ನಾವು ಸಂತೋಷದಲ್ಲಿ ಬಾಳುವಂತೆ ದೇವರಲ್ಲಿ ಬೇಡಿಕೊಳ್ಳುವ ಈ ನಿಮ್ಮನ್ನು ಪುನಃ ಯೇಸು ಕ್ರಿಸ್ತ ನಾಮದಲ್ಲಿ ಗೌರವಿಸರಾಗಿದ್ದೇವೆ. ಬನ್ನಿರಿ, ನಾವು ಯಾರಾದರೂ ಯೇಸು ದೇವರನ್ನು ನಂಬಿಲ್ಲ, ಸಮಯ ಅಲ್ಪವಾಗಿದೆ, ಅವರನ್ನು ನಂಬಿ ಬೈಬಲನ್ನು ತೆಗೆದುಕೊಂಡು ಓದಲು ಆರಂಭಿಸಿ. ಒಂದು ವೇಳೆ ಯಾರು ಯೇಸು ದೇವರಲ್ಲಿ ಇದ್ದೀರಾ, ಹೆಚ್ಚೆಚ್ಚಾಗಿ ಪವಿತ್ರತನದಲ್ಲಿ ಜೀವಿಸಿರಿ ಮತ್ತು ಬೇರೆಯವರಿಗೆ ಸುವಾರ್ತೆಯನ್ನು ಕೊಡಲು ಮರೆಯಬೇಡಿ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಆಮೇನ್.